ಆತ್ಮೀಯ ರಾಜ್ಯದ ನೌಕರ ಬಾಂಧವರೇ ಹಾಗೂ ಶಿಕ್ಷಕರೇ, ತಮಗೆಲ್ಲ ಕೂಡ ತಿಳಿದಿರುವ ಹಾಗೆ ಇಡೀ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಿಂದ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಪ್ರಾರಂಭ ಆಗಿದೆ. ನಿರೀಕ್ಷಿತ ಮಟ್ಟದಲ್ಲಿ ಆ ಸಮೀಕ್ಷಾ ಕಾರ್ಯ ನಡೀತಾ ಇಲ್ಲ ಅನ್ನುವಂಥ ಮಾಹಿತಿ ಕೂಡ ಸರ್ಕಾರಕ್ಕೂ ಇದೆ, ನಮಗೂ ಇದೆ. ಈ ಸಂಬಂಧವಾಗಿ ಪ್ರತಿದಿನ ನೂರಾರು ಜನ ಶಿಕ್ಷಕರು, ನೌಕರರು ಅದರಲ್ಲಿರುವಂಥ ಗೊಂದಲಗಳು, ಸಮಸ್ಯೆಗಳ ಬಗ್ಗೆ ಫೋನ್ ಮೂಲಕ ನಮ್ಮನ್ನು ಸಂಪರ್ಕಿಸಿದ್ದೀರಿ, ಮಾಹಿತಿಯನ್ನು ತಿಳಿಸಿದ್ದೀರಿ. ತಮ್ಮೆಲ್ಲ ಮಾಹಿತಿಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಗಮನಕ್ಕೆ ಇಂದು ಸಂಜೆ ಹೋಗಿ ನಾವು ಭೇಟಿಯನ್ನು ಮಾಡಿ ಎಲ್ಲ ಅಂಶಗಳನ್ನು ಕೂಡ ವಿವರವಾಗಿ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಮನವಿಗೆ ಸಕಾರಾತ್ಮಕವಾದ ಸ್ಪಂದನೆ ನೀಡಿದ್ದಾರೆ. ಈ ಸಂಬಂಧವಾಗಿ ನಾಳೆ ಎಲ್ಲ DC ಅವರು ಮತ್ತೆ ಉನ್ನತ ಮಟ್ಟದ ಅಧಿಕಾರಿಗಳ ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಬಹಳಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂಥ 100ಕ್ಕೆ 100 ವಿಶ್ವಾಸದ ಮಾತುಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕೂಡ ಸ್ಪಷ್ಟವಾದ ಭರವಸೆ ನೀಡಿದ್ದಾರೆ. ಹಾಗಾಗಿ ನಾಳಿನ ಮೀಟಿಂಗ್ನಲ್ಲಿ ಏನೇನು ಅಪ್ಡೇಟ್ಸನ್ನು ಆಗ್ತದೆ ಅದನ್ನು ಹಿಂದುಳಿದ ವರ್ಗದ ಆಯೋಗದವರು ಸ್ಪಷ್ಟವಾಗಿ ತಮಗೆ ತಿಳಿಸ್ತಿದ್ದಾರೆ. OTP issue ಬಗ್ಗೆ ಇರ್ಬೋದು, ನಿಮಗೆ ದೂರ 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 ಹಾಕಿರುವಂಥ ವಿಚಾರಗಳಿರ್ಬೋದು, ಅದನ್ನು ಆನ್ಲೈನ್ ಆ್ಯಪನ್ನು ಸರಳೀಕರಣವಂಥದ್ದಿರ್ಬೋದು, ಅಥವಾ ಬೇರೆ ಬೇರೆ ಇಶ್ಯೂಗಳು ಏನೇನು ಸಮಸ್ಯೆಗಳಿದೆ ಆ ಎಲ್ಲಕ್ಕೂ ಕೂಡ ಪರಿಹಾರ ಕೊಡುವಂಥ ಕೆಲಸವನ್ನು ನಾಳೆ ಸ್ಪಷ್ಟವಾಗಿ ಸರ್ಕಾರ ಕೊಡಲಿದೆ. ದಯಮಾಡಿ ಎಲ್ಲ ನೌಕರರು, ಶಿಕ್ಷಕರು ಈ ಕಾರ್ಯಕ್ಕೆ ಕೈ ಜೋಡಿಸಬೇಕು, ಸಹಕರಿಸಬೇಕು, ಅತಿ ಶೀಘ್ರದಲ್ಲಿ ಈ ಕಾರ್ಯವನ್ನು ಮುಗಿಸಬೇಕು ಅನ್ನುವಂಥ ವಿನಂತಿಯನ್ನು ಮುಖ್ಯಮಂತ್ರಿಗಳು ಕೂಡ ನಮಗೆ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಕಾರ್ಯದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಆಡಳಿತಾತ್ಮಕ ಮತ್ತು ತಾಂತ್ರಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಬೇಕು ಅನ್ನೋದು ಕೂಡ ನಾವು ಹೇಳಿದಂಥ ಸಂದರ್ಭದಲ್ಲಿ ಅವರು ಕೂಡ ಸಕಾರಾತ್ಮಕವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಸ್ಪಂದನೆ ನೀಡಿದ್ದಾರೆ ಎಂಬತಕ್ಕಂಥ ಅಂಶವನ್ನು ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಖಂಡಿತ ನಾಳೆ ಈ ಎಲ್ಲ ಸಮಸ್ಯೆಗಳಿಗೆ ಉತ್ತರ ಸಿಗಲಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ರಿಗೂ ಕೂಡ ಧನ್ಯವಾದಗಳು.